ನೀಡಲೇಬೇಕು, ನೀಡಲೇಬೇಕು. ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಿನೇಶ್ ಗುಂಡೂರಾವ್ ಅವ್ರಿಗೆ, ದಿನೇಶ್ ಗುಂಡೂರಾವ್ ಅವ್ರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ, ಉಡಾಫೆ ಉತ್ತರವನ್ನು ಹೇಳುತ್ತಿರುವಂತಹ ಸಿದ್ದರಾಮಯ್ಯ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರ ಕೊಲೆ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ. ಮಹಿಳಾ.
ವಿಜಯಪುರ ಜಿಲ್ಲೆ ವತಿಯಿಂದ ಇವತ್ತು ಅನೇಕ ವಿಷಯಗಳ ಕುರಿತು ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಬೃಹತ್ ಪ್ರತಿಭಟನೆ ಮೂಲಕ ಇವತ್ತಿನ ದಿವಸ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದೆವು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಏನು ನಮ್ಮ ರಾಜ್ಯದ ವಿವಿಧ ಆಸ್ಪತ್ರೆಗಳಲ್ಲಿ ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಬಾಣಂತಿಯರು ಇವತ್ತು ಸಾವಿಗೀಡಾಗಿದ್ದಾರೆ. ಅಂದ್ರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಆರೋಗ್ಯ ಸಚಿವರು ಏನ್ ಮಾಡ್ತಾ ಇದಾರೆ ಅಂತ ಪ್ರಶ್ನೆ ಉದ್ಭವ ಆಗ್ತದೆ. ಅಂದ್ರೆ ನಿಮ್ಮಲ್ಲಿ ಏನು ಸರಿಯಾದ ಏನು ಔಷಧಿಗಳಿಲ್ಲೋ, ಮೆಡಿಸಿನ್ಸ್ ಇಲ್ಲೋ? ಅದಕ್ಕೆ ಎಲ್ಲ ಸಾವು ಆದ್ಮೇಲೆ ದಿನೇಶ್ ಗುಂಡೂರಾವ್ ಅವರು ಕಾಟಾಚಾರಕ್ಕೆ ಇವತ್ತು ಬಳ್ಳಾರಿಗೆ ಹೋಗಿ ವಿಸಿಟ್ ಮಾಡುವಂತ ಕೆಲಸ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಹದಿನೈದು ಪ್ರತಿಶತ ಇವತ್ತು ಬಸ್ ದರವನ್ನು ಏರಿಕೆ ಮಾಡಿದಾರೆ. ಒಂದ್ ಕಡೆ ಉಚಿತವಾಗಿ ಕೊಡ್ತಾರ, ಅದೇವನ್ನ ಏನ್ ಮಾಡ್ತಾರಂದ್ರ ಹೆಣ್ಮಕ್ಳಿಗೆ ಉಚಿತ ಕೊಟ್ಟು ಗಂಡ್ಮಕ್ಳಿಗೆ ಖಚಿತ ಟ್ಯಾಕ್ಸ್ ಅನ್ನು ಹಾಕುವಂತ ಕೆಲಸ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇದ್ರ ಜೊತೆಗೇನೆ ಏನ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಒಂದು ಗುತ್ತಿಗೆದಾರರ ಆತ್ಮಹತ್ಯೆಗೆ ನೇರವಾಗಿ ಕಾರಣ ಯಾರಿದ್ರು ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಡೆತ್ ನೋಟದಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಖರ್ಗೆ ಅವರ ಆತ್ಮ ಆತ್ಮೀಯ ಆದಂತ ಏನ ತಮ್ಮ ಒಡನಾಟ ಇದ್ದಂತ ಅವನ ಗೆಳೆಯರೇ ಇವತ್ತ ಈ ಕಾರಣ ಅಂತ ಬರ್ದಾರ. ಅದಕ್ಕೆ ನೇರವಾದ ಸಂಬಂಧ ಇವತ್ತು ಖರ್ಗೆ ಅವರು ಅದಾರ. ಅದಕ್ಕೆ ಎಲ್ಲಾ ಸತ್ಯಾಸತ್ಯಗಳನ್ನು ತಿಳಿಬೇಕಾಕೈತಿ. ಅದಕ್ಕೆ ಕೂಡಲೇ ರಾಜ್ಯ ಸರ್ಕಾರ ಇವತ್ತ ಅಳಿವಿನ ಅಂಚಿನಲ್ಲಿ ಐತಿ. ಇವತ್ತು ಜನರ ಸಾಮಾನ್ಯ ಜನರ ಹೊಟ್ಟೆಗೆ ಬರೆ ಹಾಕುವಂತ ಕೆಲಸ ಬೆಲೆ ಏರಿಕೆ ಮೂಲಕ ಮಾಡ್ತಾ ಇದಾರೆ. ಅದಕ್ಕೆ ಕೂಡಲೇ ಸರ್ಕಾರ ರಾಜೀನಾಮೆ ಕೊಡಬೇಕು, ನಮ್ಮ ರಾಜ್ಯಪಾಲರು ಮಧ್ಯ ಪ್ರವೇಶಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತಾರೆ.
ಸರ್ ಹೆಸರು ಹೇಳ್ರಿ.
ಶಿವರುದ್ರ ಬಾಗಲಕೋಟೆ ಮಹಾನಗರ ಪಾಲಿಕೆ ಸದಸ್ಯ.
ಬಿಡ್ರಿ.
ಜನತಾ ಪಕ್ಷದ ವತಿಯಿಂದ ಒಂದು ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಮೂರು ವಿಷಯಗಳನ್ನ ಇಟ್ಕೊಂಡಿದ್ದೀವಿ ನಾವು. ಈ ಸರ್ಕಾರ ಯಾವಾಗಿನಿಂದ ಬಂತು ಅವಾಗಿನಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಒಂದು ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಅವ್ರ ಆಪ್ತ ಏ ರೀತಿ ನಡ್ಕೊಂಡ್ರು, ಆಮ್ಯಾಗ ಅವ್ರ ಹತ್ಯೆ ಆಯಿತು ಗುತ್ತಿಗೆದಾರರು. ಎರಡನೇದು ಬಾಣಂತಿಯರ ಸರಣಿ ಸಾವು, ಮೂರನೇದು ಬಸ್ ದರ ಏರಿಕೆ. ಇವೆಲ್ಲ ನೋಡಿದ್ರೆ ಸಾಮಾನ್ಯ ಜನರ ಜೀವನ ಮಾಡೋದೇ ಕಷ್ಟ ಆಗಿದೆ. ಇವರು ಹಿಂದೆ ನಾವೇನು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಅಭಿವೃದ್ಧಿ ಮಾಡಿತ್ತು, ಆ ಅಭಿವೃದ್ಧಿ ಬಿಲ್ಗಳನ್ನೇ ಕೊಡ್ತಾ ಇಲ್ಲ. ಇವತ್ತೇನು ಇವರು ಸಚಿವರು ಮತ್ತು ಶಾಸಕರು ಕಾರ ಯಾವ ವ್ಯವಸ್ಥೆ ಮಾತಾಡಕತ್ತಾವ ಅದು ಭಾರತೀಯ ಜನತಾ ಪಕ್ಷ ಸರ್ಕಾರದಾಗ ಮಾಡೋದು, ಬಿಜೆಪಿ ಸರ್ಕಾರದಾಗ. ಅಂಥವ್ರ ಬಿಲ್ ಕೊಡದೆ ಸತಾಯಿಸಕತ್ತಾರ. ಅದೆಲ್ಲ ಬಿಟ್ಟು ಬಿಟ್ಟಿ ಯೋಜನೆ ಕೊಟ್ಟು ಜನರಿಗೆ ಮರಳು ಮಾಡಿ ಸರ್ಕಾರ ಅಧಿಕಾರಕ್ಕೆ ಬಂದದ. ಬರುವಂಥ ದಿನಗಳಲ್ಲಿ ಇನ್ನೂ ಭಾಳ ಕಷ್ಟದ ದಿವಸಗಳು. ಆದ ಕಾರಣ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ, ಇವತ್ತಾದ್ರು ಕಣ್ಣು ತೆರೀರಿ. ನೀವು ಒಂದ್ ಕಡೆ ಸುಣ್ಣ ಒಂದ್ ಕಡೆ ಬೆಣ್ಣೆ ಮಾಡಬೇಡ್ರಿ. ಬರುವಂಥ ದಿನಗಳಲ್ಲಿ ನ್ಯಾಯಯುತವಾಗಿ ನೀವು ಸರ್ಕಾರ ನಡೆಸ್ರಿ. ನಿಮಗೆ ಅಧಿಕಾರ ಜನ ಕೊಟ್ಟರಂದ್ರೆ ಸುಳ್ಳು ಹೇಳಕ್ ಕೊಟ್ಟಿಲ್ಲ, ಅಧಿಕಾರದ ಅಧಿ ದರ್ಪ ತೋರಿಸ್ಬೇಡ್ರಿ. ಅಭಿವೃದ್ಧಿ ಕೆಲಸ ಮಾಡ್ರತ್ತ ಜನ ನಿಮ್ಗೆ ಮತ ಹಾಕ್ಯಾರ. ನೀವು ಅಭಿವೃದ್ಧಿ ಮಾಡ್ತಾ ಇಲ್ಲ, ಈ ಜನರ ದಿಕ್ಕು ತಪ್ಪಿಸಂತ ಕೆಲಸ ಮಾಡ್ತೀರಿ. ಆದ ಕಾರಣ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಹೋರಾಟ ಮಾಡ್ತಿದೀವಿ. ಇದು ಇಲ್ಲಿಗೆ ನಿಲ್ಲದೆ ಇದ್ರ, ಏನು ದುರಾಡಳಿತ ದುಷ್ಟ ಸರ್ಕಾರ ಇಲ್ಲೇ ಇದ್ರೆ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭ ಹೇಳ್ತೀನಿ. ಪ್ರೇಮಾನಂದ್ ಬೆಳದ್ರ ಮಹಾನಗರ.
ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದ್ರಿ ಅಂದ್ರೆ ಬಿಜೆಪಿ ಅವರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಆರೋಪ ಮಾಡಿದ್ರಿ. ಕಳೆದ ಎರಡು ವರ್ಷ ನಿಮ್ಮದೇ ಸರ್ಕಾರ ಅದ, ಯಾಕೆ ತನಿಖೆ ಮಾಡ್ಲಿಲ್ಲ, ಯಾಕೆ ಅದಕ್ಕೆ ಪುರಾವೆಗಳ ಕೊಡ್ಲಿಲ್ಲ ಅಂದ್ರೆ ಸುಳ್ಳುಗಳನ್ನೇ ಹೇಳಿ ಸುಳ್ಳೇ ಮನೆ ದೇವರು ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಒಂದ್ ಕಡೆ ಮಹಿಳೆಯರಿಗೆ ಉಚಿತ ಅಂತ ಹೇಳ್ತಾರೆ. ಇವತ್ತ ಗಂಡಸರು ಏನ್ ಪಾಪ ಮಾಡಿದಾರ ಅವ್ರಿಗೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿ ಇವತ್ತು ಅವ್ರಿಗೆ ಶೋಷಣೆ ಮಾಡ್ತಾರೆ. ಒಂದ್ ಕಡೆ ಕೊಟ್ಟಂಗ್ ಮಾಡೋದು, ನಾಲ್ಕು ಕಡೆ ಕಿತ್ಕೊಳ್ಳಂಗ್ ಮಾಡೋದು, ಈ ರೀತಿ ಶೋಷಣೆ ಮಾಡ್ತಕ್ಕಂಥದ್ದು. ಪೆಟ್ರೋಲ್ ದರ ಹೆಚ್ಚಿಗೆ ಮಾಡಿದಿರಿ, ಡೀಸೆಲ್ ರೇಟ್ ಹೆಚ್ಚಿಗೆ ಮಾಡಿದಿರಿ. ಇವತ್ತು ಉತಾರಿಂದ ಹಿಡ್ಕೊಂಡು ಜನ್ಮ ಉತಾರಿಂದ ಹಿಡ್ಕೊಂಡು ಮರಣದ ಉತಾರಿವರೆಗೆ ಕೂಡ ಹತ್ತು ರೂಪಾಯಿದಲ್ಲಿ ಇರ್ತಕ್ಕಂಥದ್ದು ಮೂರು ರೂಪಾಯಿಯನ್ನು ಮಾಡಿದಿರಿ. ಮುದ್ರಾಂಕ ಶುಲ್ಕ ಹೆಚ್ಚು ಮಾಡಿದಿರಿ. ಪ್ರತಿಯೊಂದರಲ್ಲಿಯೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ಲೂಟಿ ಮಾಡ್ತಾ ಇದೆ. ಅಂದ್ರೆ ಈ ಲೂಟಿ ಮಾಡ್ತಕ್ಕಂಥ ದುಡ್ಡು ಎಲ್ಲಿ ಹೋಯ್ತು ಅನ್ನುವಂಥದ್ರ ಬಗ್ಗೆ ರಾಜ್ಯದ ಜನರಿಗೆ ಹೇಳಬೇಕಾಗಿದೆ ಇವತ್ತು. ಇನ್ನೊಂದು ಕಡೆ ಅಭಿವೃದ್ಧಿ ಅನ್ನುವಂಥದ್ದು ಕಳೆದ ಎರಡು ವರ್ಷದಲ್ಲಿ ಒಂದೇ ಒಂದು ಕಲ್ಲನ್ನು ಎತ್ಕೊಡಕ್ ಆಗ್ತಾ ಇಲ್ಲ. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಅನೇಕ ಶಾಸಕರು ಕೂಡ ಇವತ್ತು ಹೇಳ್ತಾ ಇದ್ದಾರೆ, ನಮ್ಗೆ ಅನುದಾನ ಕೊಡ್ಲಿಕ್ಕೆ ನಮ್ಮ ರಾಜೀನಾಮೆ ತಗೊಂಡ್ಬಿಡ್ರಿ ಅಂತ ಅಂತ ಹೇಳುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ರಾಜ್ಯದೊಳಗೆ ಎರಡು ವರ್ಷದೊಳಗೆ ಒಂದೇ ಒಂದು ಅಭಿವೃದ್ಧಿ ಕಾರ್ಯಗಳಿಲ್ಲ. ಇವತ್ತು ಇಡೀ ರಾಜ್ಯ ಎಲ್ಲಾ ಹಂತದೊಳಗೆ ವಿಫಲ ಆಗಿ ರಾಜ್ಯ ಬರ್ಬಾದ್ ಮಾಡಿ ಇಟ್ಟಿದ್ರಿ, ಖಜಾನೆ ಖಾಲಿಯಾಗಿ ಹೋಗ್ಯದ ಮಾಡ್ಬೇಕಂತ ಒತ್ತಾಯ ಮಾಡಿ ಇವತ್ತೇನು ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಶೂನ್ಯ ಆಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತ ಮಾಡ್ತದೆ. ಇದನ್ನು ನಾನು ಉಗ್ರವಾಗಿ ಖಂಡಿಸಿಕೆಸಿಂದ ಇವತ್ತಿನ ಬೃಹತ್ ಪ್ರತಿಭಟನೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ಗೌರವಾನ್ವಿತ ಪದಾಧಿಕಾರಿಗಳು, ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರಿಗೆ ನಾನು ವಂದನೆಗಳನ್ನ ಹೇಳಿ ಇವತ್ತಿನ ಎಲ್ಲ ಇವತ್ತು ಈಗಾಗಲೇ ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ಲಿಕ್ಕೆ ಮನೆ ಎ ಡಿ ಸಿ ಸಾಹೇಬರು ಬಂದಿದ್ದಾರೆ. ಈ ಮನವಿ ಪತ್ರವನ್ನ ಅವರಿಗೆ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರಿಗೆ ಸಲ್ಲಿಸ್ತೇವೆ.
ಐತೆ. Okay sir.
ಒಂದ್ ನಿಮಿಷ, ಒಂದೇ ನಿಮಿಷ, ಮಹಿಳೆಯರ್ದೊಂದು.
ಹ್ಞೂ.